ಐಸಿರಿ ಸಿಲ್ಕ್ನಲ್ಲಿ ಮಳೆಗಾಲದ ಪ್ರಯುಕ್ತ ಎಲ್ಲ ಸಾರಿ ಹಾಗೂ ಡ್ರೆಸ್ಗಳ ಮೇಲೆ ಅಪ್ ಟು 50% ಡಿಸ್ಕೌಂಟ್ ಕೊಡ್ತಾ ಇದ್ದಾರೆ. ಹೆವಿ ಡಿಸೈನ್ ಇರುವಂತಹ ಸಾರಿಗಳು, ಇದರ ಮೇಲೆ ಕೂಡ ನಿಮಗೆ ಅಪ್ ಟು 50% ಡಿಸ್ಕೌಂಟ್ ಸಿಗುತ್ತೆ. ಇದೆಲ್ಲವೂ ಕೂಡ 100 ರುಪೀಸಿನ ಸಾರಿಗಳು. ಈ ಡೈಲಿ ವೇರ್ ಸಾರಿಗಳು ಎಲ್ಲವೂ ಕೂಡ ನಿಮಗೆ 280 ರೂಪಾಯಿಗೆ ಈ ಒಂದು ಐಸಿರಿ ಸಿಲ್ಕ್ಸ್ನಲ್ಲಿ ಸಿಗುತ್ತೆ. ಎಷ್ಟು ಚೆನ್ನಾಗಿದೆ ನೋಡಿ, ಎಲ್ಲವೂ ಕೂಡ ಬ್ಯೂಟಿಫುಲ್ ಆಗಿರುವಂತಹ ಸಾರಿಗಳು, ಬ್ಯೂಟಿಫುಲ್ ಆಗಿರುವಂತಹ ಫ್ಯಾನ್ಸಿ ಸಾರಿಗಳು ತುಂಬಾನೇ ಚೆನ್ನಾಗಿದೆ. ನೀವು ನೋಡ್ತಾ ಇರ್ಬೋದು, ಎಲ್ಲವೂ ಕೂಡ ಫ್ಯಾನ್ಸಿ ಸಾರಿಗಳು. ಟಿಶ್ಯೂ ಸಿಲ್ಕ್ ಸಾರಿ ನಿಜವಾಗ್ಲೂ ಚೆನ್ನಾಗಿದೆ. ಎಲ್ಲವೂ ಕೂಡ ಮೈಸೂರು ಸಿಲ್ಕ್ ಸಾರಿಗಳು, ಯಾವುದು ಬೇಕಾದ್ರೆ ನೀವು ಚೂಸ್ ಮಾಡ್ಕೊಳ್ಬೋದು. ಎಲ್ಲವೂ ಕೂಡ ನಿಮಗೆ ಅಪ್ ಟು 50% ನಲ್ಲಿ ಸಿಗ್ತಾ ಇದೆ. ಈ ತರ ಬ್ಯೂಟಿಫುಲ್ ಆಗಿ ಒಂದು ಲುಕ್ ಇರುವಂತಹ ಸಾರಿ, ಬ್ಯೂಟಿಫುಲ್ ಆಗಿರುವಂತಹ ಈ ಚೂಡಿದಾರ್ ನೋಡಿ, ಗ್ರೀನ್ ಕಲರ್. ಇದು ನಿಜವಾಗ್ಲೂ ನಿಮಗೆ ಅಪ್ ಟು 50% ಡಿಸ್ಕೌಂಟ್ ಅಲ್ಲಿ ಸಿಗುತ್ತೆ. ನಮಸ್ಕಾರ, ನಮ್ಮ sullia ದ KSRTC bus ಸ್ಟ್ಯಾಂಡ್ನ ಹತ್ತಿರವಿರುವಂತಹ sullia ಸೆಂಟರ್ನಲ್ಲಿ ಕಳೆದ ಹಲವು ವರ್ಷಗಳಿಂದ ಕಾರ್ಯನಿರ್ವಹಿಸ್ತಾ ಇರುವಂತಹ ಐಸಿರಿ ಸಿಲ್ಕ್ನಲ್ಲಿ ಈ ವರ್ಷ ನಿಮಗಾಗಿ ಮಳೆಗಾಲದ ಪ್ರಯುಕ್ತ ಎಲ್ಲ ಸಾರಿ ಹಾಗೂ ಡ್ರೆಸ್ಗಳ ಮೇಲೆ ಅಪ್ ಟು 50% ಡಿಸ್ಕೌಂಟ್ ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ನೀವು ನೋಡ್ತಾ ಇರ್ಬೋದು, ನಾನು ಕೂಡ ಸಾರಿಯಲ್ಲೇ ಇವತ್ತು ಈ ಒಂದು ಮಳಿಗೆಗೆ ವಿಸಿಟ್ ಮಾಡಿರುವಂತಹದ್ದು. ಜೊತೆಗೆ ಈ ಐಸಿರಿ ಸಿಲ್ಕ್ಸ್ನಲ್ಲಿ ಸಾರಿಗಳು ಯಾವ ರೀತಿ ಇದೆ, ಜೊತೆಗೆ ಈ ಒಂದು ಐಸಿರಿ ಸಿಲ್ಕ್ಸ್ ನಮ್ಮ sullia ದ ಹೃದಯ ಭಾಗದಲ್ಲಿದೆ. ಒಳ್ಳೆಯ ಪಾರ್ಕಿಂಗ್ ವ್ಯವಸ್ಥೆ ಇದೆ, ಜೊತೆಗೆ ಹವಾನಿಯಂತ್ರಿತ ಕೊಠಡಿಯಿಂದ ಕೂಡ ಕೂಡಿದೆ. ನೀವು ನೋಡ್ತಾ ಇರ್ಬೋದು, ಸಂಪೂರ್ಣವಾಗಿ ನನ್ನ ಬ್ಯಾಕ್ ಸೈಡ್ ಡ್ರೆಸ್ಗಳಿಂದ ಈ ಒಂದು ಐಸಿರಿ ಸಿಲ್ಕ್ಸ್ ಕೂಡಿರುವಂತಹದ್ದು. ಸೊ ಹಾಗಾಗಿ ನಾನು ಇವತ್ತು ಈ ಐಸಿರಿ ಸಿಲ್ಕ್ಸ್ನಲ್ಲಿರುವಂತಹ ಎಲ್ಲ ಡ್ರೆಸ್ ಕಲೆಕ್ಷನ್ಗಳನ್ನು ನಿಮಗೆ ತೋರಿಸಬೇಕು. ಸೊ ಹಾಗಾಗಿ ತಡ ಮಾಡೋದು ಬೇಡ, ಬನ್ನಿ. ಎಸ್, ನೀವು ನೋಡ್ತಾ ಇರ್ಬೋದು, ನನ್ನ ಹಿಂದ್ಗಡೆ ಬ್ಯೂಟಿಫುಲ್ ಆಗಿರುವಂತಹ ಸಾರಿಗಳು ಕಾಣಿಸ್ತಾ ಇದೆ. ಕಾಟನ್ ಸಿಲ್ಕ್ ಸಾರಿಗಳು ನೀವು ನೋಡ್ತಾ ಇರ್ಬೋದು, ಒಂದಕ್ಕೊಂದು ವಿಭಿನ್ನವಾಗಿದೆ. ಹೆವಿ ಡಿಸೈನ್ ಇರುವಂತಹ ಸಾರಿಗಳು, ಇದರ ಮೇಲೆ ಕೂಡ ನಿಮಗೆ ಅಪ್ ಟು 50% ಡಿಸ್ಕೌಂಟ್ ಸಿಗುತ್ತೆ. ಬರೇ ಕಡಿಮೆ 730 ರೂಪಾಯಿಗೆ ಈ ಸಾರಿ. ಇದರ ಮೇಲೆ ಅಪ್ ಟು 50% ಡಿಸ್ಕೌಂಟ್ ಸಿಗುತ್ತೆ. ಹಾಗಾಗಿ ಎಲ್ಲವೂ ಕೂಡ ಕಡಿಮೆ ರೇಟಿಗೆ ನಿಮಗೆ ಸಾರಿ ಸಿಗ್ತಾ ಇದೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಎಲ್ಲವೂ ಕೂಡ ಬ್ಯೂಟಿಫುಲ್ ಆಗಿರುವಂತಹ ಸಾರಿಗಳು, ಒಂದಕ್ಕೊಂದು ವಿಭಿನ್ನವಾಗಿರುವ ಸಾರಿಗಳು, ಕಲರ್ಸ್ ಇದೆ, ಎಲ್ಲವೂ ಕೂಡ ಸೇಮ್ ರೇಟ್ 700, 750 ರೂಪಾಯಿನ ಸಾರಿ. ಇದರ ಮೇಲೆ ನಿಮಗೆ ಡಿಸ್ಕೌಂಟ್ ಸಿಗುತ್ತೆ ಅಪ್ ಟು 50%. ತುಂಬ ದಿನ ಈ ಯೋಜನೆ ಇರೋದಿಲ್ಲ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ನೋಡಿ, ಈ ಥರ ಬ್ಯೂಟಿಫುಲ್ ಆಗಿರುವಂತಹ ಸಾರಿ. ಬೇಗ ಬನ್ನಿ. ಇದೀಗ ನಾನು ಮಹಿಳೆಯರ ಫೇವ್ರೆಟ್ ಡೈಲಿ ವೇರ್ ಸಾರಿಗಳನ್ನು ತೋರಿಸ್ತೇನೆ. ನೀವು ನೋಡ್ತಾ ಇರ್ಬೋದು ನನ್ನ ಫ್ರಂಟ್ ಡೈಲಿ ವೇರ್ ಸಾರಿಗಳಿವೆ, ಎಲ್ಲವೂ ಕೂಡ 280 ಡಿಸ್ಕೌಂಟ್ ಮಾಡಿ ಇಟ್ಟಿರುವಂತಹದ್ದು. ಸೊ ಹಾಗಾಗಿ ಇದೆಲ್ಲವೂ ಕೂಡ 280 ರೂಪಾಯಿಗೆ ನಿಮಗೆ ಸಿಗುತ್ತೆ. ನನ್ನ ಬ್ಯಾಕ್ ಸೈಡ್ ಕೂಡ ನೀವು ನೋಡ್ತಾ ಇರ್ಬೋದು, ಸಂಪೂರ್ಣವಾಗಿ ಡೈಲಿ ವೇರ್ ಸಾರಿಗಳು ಎಲ್ಲವೂ ಕೂಡ ನಿಮಗೆ 280 ರೂಪಾಯಿಗೆ ಈ ಒಂದು ಐಶ್ರೀ ಸಿಲ್ಕ್ಸ್ನಲ್ಲಿ ಸಿಗುತ್ತೆ. ಇನ್ನೊಂದು ಸ್ಪೆಷಲ್ ನ್ಯೂಸ್ ಇದೆ ನಿಮಗೆ. ಐಸಿರಿ ಸಿಲ್ಕ್ಸ್ನಲ್ಲಿ ನಿಮಗೆ 100 ರುಪೀಸಿಗೆ ಸಾರಿ ಸಿಗುತ್ತೆ. ನೀವು ನೋಡ್ತಾ ಇರ್ಬೋದು, ಇದೆಲ್ಲವೂ ಕೂಡ 100 ರುಪೀಸಿನ ಸಾರಿಗಳು, 100 ರೂಪಾಯಿನ ಸಾರಿಗಳು, ಡೈಲಿ ವೇರ್ ಸಾರಿಗಳು. ನೋಡಿ ಎಷ್ಟು ಚೆನ್ನಾಗಿದೆ. 100 ರುಪೀಸಿಗೆ ಈ ಥರ ಬ್ಯೂಟಿಫುಲ್ ಆಗಿರುವಂತಹ ಸಾರಿಗಳು ನಮ್ಮ sullia ದ ಐಸಿರಿಯಲ್ಲಿ ಸಿಗುತ್ತೆ. ನೀವು ನೋಡ್ತಾ ಇರ್ಬೋದು ನೋಡಿ ಎಷ್ಟಿದೆ ಬಂಡಲ್ ಆಗಿರುವಂತಹ 100 ರುಪೀಸ್ನ ಸಾರಿಗಳು. ನಿಜವಾಗ್ಲೂ ವರ್ತ್ ಅಂತ ಅನ್ಸುತ್ತೆ. ಯಾಕೆಂತ ಹೇಳಿದ್ರೆ ಕ್ವಾಲಿಟಿ ಕೂಡ ತುಂಬಾನೇ ಚೆನ್ನಾಗಿದೆ. ನೋಡಿ 100 ರುಪೀಸಿಗೆ ಈ ಥರ ಸಾರಿ ಸಿಗುತ್ತೆ ಅಂದ್ರೆ ನೀವು ನಂಬ್ತೀರಾ, ತುಂಬಾನೇ ಚೆನ್ನಾಗಿದೆ. ಈ ಥರ ನಾವು ಸಿಂಗಲ್ ಪಿನ್ ಕೂಡ ಹಾಕ್ಬೋದು. ತುಂಬಾ ಚೆನ್ನಾಗಿರುವಂತಹ 100 ರುಪೀಸಿನ ಸಾರಿ ಈ ಒಂದು ಐಸಿರಿ ಸಿಲ್ಕ್ಸ್ನಲ್ಲಿ ಇರುವಂತಹದ್ದು. ಕಾಲೇಜ್ ಸ್ಟೂಡೆಂಟ್ಸ್ನ ಇಷ್ಟವಾದಂತಹ ಒಂದು ಸೆಕ್ಷನ್ ನೀವು ನೋಡ್ತಾ ಇರ್ಬೋದು. ಬ್ಯೂಟಿಫುಲ್ ಆಗಿರುವಂತಹ ಫ್ಯಾನ್ಸಿ ಸಾರಿಗಳು ತುಂಬಾನೇ ಚೆನ್ನಾಗಿದೆ. ನೀವು ನೋಡ್ತಾ ಇರ್ಬೋದು ಎಲ್ಲವೂ ಕೂಡ ಫ್ಯಾನ್ಸಿ ಸಾರಿಗಳು. ಇದರ ಬೆಲೆ ನಿಮಗೆ ತುಂಬಾ ಕಡಿಮೆ ರೇಟಿಗೆ ಸಿಗುತ್ತೆ. ನಿಮಗೆ ಈ ಒಂದು ಸಾರಿ 3199, ಬಟ್ ಇದರ ಮೇಲೆ ನಿಮಗೆ ಅಪ್ ಟು 50% ಡಿಸ್ಕೌಂಟ್ ಇದೆ. ಎಲ್ಲವೂ ಕೂಡ ಇಲ್ಲಿ ಎಲ್ಲವೂ ಕೂಡ ಫ್ಯಾನ್ಸಿ ಸಾರಿಗಳು ತುಂಬಿಕೊಂಡಿರುವಂತಹದ್ದು. ಜೊತೆಗೆ ನಿಮಗೆ ಸಾರಿ ಬೇಡ ಅಂತ ಹೇಳಿ ಆದರೆ ನಿಮಗೆ ಚೂಡಿದಾರ್ ಪೀಸ್ ಕೂಡ ಸಿಗುತ್ತೆ. ನೀವು ನೋಡ್ತಾ ಇರ್ಬೋದು ಚೂಡಿದಾರ್ ಪೀಸ್ಗಳು ಎಲ್ಲವೂ ಕೂಡ ಕಾಟನ್ ಮೆಟೀರಿಯಲ್ಗಳು, ಪ್ಯೂರ್ ಕಾಟನ್ ಮೆಟೀರಿಯಲ್ಗಳು. ಇದರ ಮೇಲೆ ಕೂಡ ನಿಮಗೆ ಅಪ್ ಟು 50% ಡಿಸ್ಕೌಂಟ್ ಸಿಗುತ್ತೆ. ನೀವು ನೋಡ್ತಾ ಇರ್ಬೋದು ನನ್ನ ಕೈಯಲ್ಲಿ ನಿಮಗೆ ಈ ಥರ ಸ್ಟಿಚ್ ಮಾಡ್ಕೊಳ್ಬೋದು, ಈ ಥರ ಚೂಡಿದಾರನ್ನ ಸ್ಟಿಚ್ ಮಾಡ್ಕೊಳ್ಬೋದು. ಇದು ಕೂಡ ನಿಮಗೆ ಆಫರಲ್ಲಿ 50% ಡಿಸ್ಕೌಂಟಲ್ಲಿ ಈ ಒಂದು sullia ದ ಐಸಿರಿ ಸಿಲ್ಕ್ಸ್ನಲ್ಲಿ ಸಿಗುತ್ತೆ. ಇದೀಗ ನನ್ನ ಫೇವ್ರೆಟ್ ಸೆಕ್ಷನ್ ಅಂತ ಹೇಳ್ಬೋದು ನಮ್ಮ ಟಿಶ್ಯೂ ಸಿಲ್ಕ್ ಸ್ಯಾರಿಗಳು. ಮದುವೆ, ಎಂಗೇಜ್ಮೆಂಟ್ ಯಾವುದಕ್ಕೂ ಕೂಡ ಇವಾಗ ಟ್ರೆಂಡ್ನಲ್ಲಿರುವಂತಹ ಸ್ಯಾರಿಗಳು ನೀವು ನೋಡ್ತಾ ಇರ್ಬೋದು. ಬ್ಯೂಟಿಫುಲ್ ಆಗಿರುವಂತಹ ಮೆರೂನ್ ಟಿಶ್ಯೂ ಸಿಲ್ಕ್ ಸ್ಯಾರಿ ನಿಜವಾಗ್ಲೂ ಚೆನ್ನಾಗಿದೆ. ಇಲ್ಲಿ ನೋಡಿ ಈ ಥರ ಪಿಂಕ್ ಮತ್ತು ಗ್ರೀನ್ ಕಾಂಬಿನೇಷನ್ ಇರುವ ಸ್ಯಾರಿ, ಇದರ ಮೇಲೆ ಕೂಡ ನಿಮಗೆ ಅಪ್ ಟು 50% ಡಿಸ್ಕೌಂಟ್ ಹಾಕಿದ್ದಾರೆ. ನೋಡ್ತಾ ಇರ್ಬೋದು ಗ್ರೀನ್ ಕಲರ್ನ ಸ್ಯಾರಿ ಜೊತೆಗೆ ಇಲ್ಲಿಯೂ ಕೂಡ ಅಷ್ಟೇ ವೆರೈಟಿ ಕಲರ್ಸ್ ಇದೆ. ಇದರ ರೇಟ್ ತುಂಬಾನೇ ಕಡಿಮೆ ಇದೆ sullia ದ ಐಸಿರಿ ಸಿಲ್ಕ್ಸ್ನಲ್ಲಿ. ನೀವು ಬರಬೇಕು, ಬಂದರೆ ನಿಮಗೆ 3500 ರೂಪಾಯಿಗೆ ಈ ಸಾರಿ ಇದೆ. ಬಟ್ ಇದರ ಮೇಲೆ ನಿಮಗೆ ಅಪ್ ಟು 50% ಡಿಸ್ಕೌಂಟ್ ಸಿಗುತ್ತೆ. ನಿಮಗೆ ರೀಸನೇಬಲ್ ಪ್ರೈಸಲ್ಲಿ ಈ ಒಂದು ಸಾರಿ ನಿಮ್ಮದಾಗತ್ತೆ. ಸೊ ಹಾಗಾಗಿ ಬೇಗ ಬನ್ನಿ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಈ ಥರ ಕ್ವಾಲಿಟಿ ನಿಜವಾಗ್ಲೂ ಈ ಥರ ಮದುವೆ ಹೆಣ್ಣು ಅಥವಾ ಎಂಗೇಜ್ಮೆಂಟ್ ಹುಡುಗಿ ಇಂತಹ ಸಾರಿನ ಉಟ್ಕೊಂಡ್ರೆ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಸೊ ಹಾಗಾಗಿ ಬೇಗ ಬನ್ನಿ.
ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಜಾಸ್ತಿ ಟ್ರೆಂಡ್ ಅಲ್ಲಿರುವಂತಹದ್ದು ಮೈಸೂರು ಸಿಲ್ಕ್ ಸಾರಿಗಳು. ಮೈಸೂರು ಸಿಲ್ಕ್ ಸಾರಿಗಳು ನಮಗೆ sullia ದಲ್ಲಿ ಎಲ್ಲಿ ಸಿಗತ್ತೆ ಅಂತ ಹೇಳಿದ್ರೆ ಡೈರೆಕ್ಟ್ ಆಗಿ ಬನ್ನಿ ನಮ್ಮ ಐಸಿರಿ ಸಿಲ್ಕ್ಸ್ಗೆ. ನನ್ನ ಫ್ರಂಟ್ ನೀವು ನೋಡ್ತಾ ಇರ್ಬೋದು, ಬ್ಯೂಟಿಫುಲ್ ಆಗಿರುವಂತಹ ಗ್ರೀನ್ ಜೊತೆಗೆ ಪಿಂಕ್ ಕಾಂಬಿನೇಷನ್ ಇರುವಂತಹ ಸಾರಿ. ಇದರ ಆಕ್ಚುಲ್ ಪ್ರೈಸ್ ಬಂದ್ಬಿಟ್ಟು 1380 ರುಪೀಸ್. ಬಟ್ ನಮ್ಮ ಈ ಐಸಿರಿ ಸಿಲ್ಕ್ಸ್ ನಲ್ಲಿ ನಿಮಗೆ 1000 ರೂಪಾಯಿಗೆ ಈ ಮುದ್ದಾದ ಸಾರಿಗಳನ್ನ ಕೊಡ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಲೈಟ್ ವೇಟ್ ಇದೆ ನೋಡಿ, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಜೊತೆಗೆ ಈ ಹಿಂದೆ ಕೂಡ ಅಷ್ಟೇ ಎಲ್ಲವೂ ಕೂಡ ಮೈಸೂರು ಸಿಲ್ಕ್ ಸಾರಿಗಳು ಯಾವುದು ಬೇಕಾದ್ರೆ ನೀವು ಚೂಸ್ ಮಾಡ್ಕೊಳ್ಬೋದು. ಎಲ್ಲವೂ ಕೂಡ ನಿಮಗೆ ಅಪ್ ಟು 50% ನಲ್ಲಿ ಸಿಗ್ತಾ ಇದೆ. ಎಲ್ಲವೂ ಕೂಡ ನಿಮಗೆ ಸೋಷಿಯಲ್ ಮೀಡಿಯಾದಲ್ಲಿ ಯಾವ ರೀತಿಯ ಸಾರಿಗಳು ಕಾಣಸಿಗತ್ತೆ ಅಂತಹ ಸಾರಿಗಳು ಈ ಒಂದು ಐಸಿರಿ ಸಿಲ್ಕ್ಸ್ ನಲ್ಲಿ ಸಿಗತ್ತೆ. ನನ್ನ ಫ್ರೆಂಡ್ ನೀವು ನೋಡ್ತಾ ಇರ್ಬೋದು, ಈ ತರ ಎಷ್ಟು ಚೆನ್ನಾಗಿದೆ ನೋಡಿ. ಈ ತರ ಬ್ಯೂಟಿಫುಲ್ ಆಗಿರುವಂತಹ ಸಾರಿ, ಪಿಂಕ್ ಜೊತೆಗೆ ಗ್ರೀನ್ ಕಲರ್ನ ಸಾರಿ, ಇದು ಕೂಡ ಅಷ್ಟೇ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಸೊ ಹಾಗಾಗಿ ನೀವು ಬೇಗ ಬರ್ಬೇಕಷ್ಟೆ. ಜೊತೆಗೆ ಯಾವ ಸಾರಿಗಳಿಲ್ಲ ಹೇಳಿ ನೋಡೋಣ. ಎಲ್ಲ ವೆರೈಟಿಯ ಸಾರಿಗಳು ಇಲ್ಲಿವೆ. ನೀವು ನೋಡ್ತಾ ಇರ್ಬೋದು, ನಿಮಗೆ ಯಾವ ಸಾರಿಗಳು ಬೇಕು ಅನ್ನೋದನ್ನ ನೀವು ಚೂಸ್ ಮಾಡ್ಕೊಳ್ಬೇಕಷ್ಟೇ. ಎಲ್ಲವೂ ಕೂಡ ಈ ಒಂದು ಸೆಕ್ಷನ್ ಇರುವಂತಹ ಸಾರಿಗಳು ನಿಮಗೆ ಅಪ್ ಟು 50% ಅಲ್ಲಿ ಕೊಡ್ತಾ ಇದ್ದಾರೆ. ಜೊತೆಗೆ ಆ ಕಡೆ ಕೂಡ ನೀವು ನೋಡ್ತಾ ಇರ್ಬೋದು, ಇಲ್ಲಿಯೂ ಕೂಡ ಹಾಗೆ ನಿಮಗೆ ಕಾಂಚೀಪುರಂ ಸಿಲ್ಕ್ ಸಾರಿಗಳು ಎಲ್ಲವೂ ಕೂಡ ಬಾಕ್ಸ್ ನಲ್ಲಿ ಇಟ್ಟಿರುವಂತಹದ್ದು. ಸೊ ಹಾಗಾಗಿ ಬೇಗ ಬಂದ್ರೆ ಒಳ್ಳೆಯ ಸಾರಿ ಸಿಗುತ್ತೆ. ನೀವು ನೋಡ್ತಾ ಇರ್ಬೋದು, ಈ ತರ ಹೆವಿ ಲುಕ್ ಇರುವಂತಹ ಸಾರಿ ಕೂಡ ಇದೆ. ನೀವು ನೋಡ್ತಾ ಇರ್ಬೋದು, ಬ್ಯೂಟಿಫುಲ್ ಆಗಿರುವಂತಹ ಕ್ರೇಪ್ ಸಾರಿ ಅಂತ ಹೇಳಿದ್ರು, ನನಗೆ ಕೂಡ ಅಷ್ಟು ಐಡಿಯಾ ಆಗ್ತಾ ಇಲ್ಲ, ಬಟ್ ತುಂಬಾನೇ ಚೆನ್ನಾಗಿದೆ ನೋಡಿ. ಈ ತರ ಬ್ಯೂಟಿಫುಲ್ ಆಗಿ ಒಂದು ಲುಕ್ ಇರುವಂತಹ ಸಾರಿ, ದನದ ಚಿತ್ರ ಇದೆ, ಒಂಥರ ಚೆನ್ನಾಗಿದೆ, ಒಂಥರ ಉಡುವಾಗ ತುಂಬಾನೇ ಬ್ಯೂಟಿಫುಲ್ ಆಗಿ ಕಾಣುತ್ತೆ. ಹೆವಿ ರಿಚ್ ಲುಕ್ ಅಲ್ಲಿ ಈ ಸಾರಿ ಕಾಣುತ್ತೆ. ಸೊ ಹಾಗಾಗಿ ಕಲರ್ಸ್ ಕೂಡ ಇದೆ, ನೀವು ನೋಡ್ತಾ ಇರ್ಬೋದು, ಎಲ್ಲವೂ ಕೂಡ ಕಲರ್ಸ್ ಇದೆ. ಜೊತೆಗೆ ಕಡಿಮೆ ರೇಟ್ನ ಸಾರಿ ಬೇಕು ಅಂತ ಹೇಳಿದ್ರೆ 100 ರುಪೀಸ್ನ ಸಾರಿ ಸಿಗತ್ತೆ. ಜೊತೆಗೆ ಜಾಸ್ತಿಯ ರೇಟ್ನ ಸಾರಿ ಬೇಕು ಅಂತ ಹೇಳಿದ್ರೆ ಅದು ಕೂಡ ಇಲ್ಲಿ ಸಿಗತ್ತೆ.
ಈಗ ನೀವು ನೋಡ್ತಾ ಇರ್ಬೋದು, ನನ್ನ ಹಿಂದ್ಗಡೆ ಬ್ಯೂಟಿಫುಲ್ ಆಗಿರುವಂತಹ ಈಗಿನ ಟ್ರೆಂಡ್ನ 3 ಪೀಸ್ ಸೆಟ್ ಚೂಡಿದಾರ್ ಇದೆ. ನೀವು ನೋಡ್ತಾ ಇರ್ಬೋದು, ಎಲ್ಲವೂ ಕೂಡ ಬ್ಯೂಟಿಫುಲ್ ಆಗಿದೆ. ಎಲ್ಲವೂ ಕೂಡ ನಿಮಗೆ 1000, 1500 ರುಪೀಸ್ನ ಸ್ಟಾರ್ಟ್ ಆಗುತ್ತೆ. ಅದರ ಮೇಲೆ ನಿಮಗೆ ಅಪ್ ಟು 50% ಡಿಸ್ಕೌಂಟ್ ಸಿಗುತ್ತೆ. 1500 ರೂಪಾಯಿನ ಚೂಡಿದಾರ್ ಅಂತ ಹೇಳಿದರೆ ನಿಮಗೆ 1000 ರೂಪಾಯಿಗೆ ಸಿಗುತ್ತೆ. ಸೊ ಹಾಗಾಗಿ ನಾನು ತೋರಿಸ್ತೀನಿ, ನೋಡ್ತಾ ಇರ್ಬೋದು ಬ್ಯೂಟಿಫುಲ್ ಆಗಿರುವಂತಹ ಈ ಚೂಡಿದಾರ್ ನೋಡಿ, ಗ್ರೀನ್ ಕಲರ್. ಇದು ನಿಜವಾಗ್ಲೂ ನಿಮಗೆ ಅಪ್ ಟು 50% ಡಿಸ್ಕೌಂಟಲ್ಲಿ ಸಿಗುತ್ತೆ. ಸೊ ಇಲ್ಲಿ ಕೂಡ ಅಷ್ಟೇ ಡೈಲಿ ವೇರ್ ಟಾಪ್ ಇದೆ, ಕಾಟನ್ ಟಾಪ್. ಜೊತೆಗೆ ಇಲ್ಲಿಯೂ ಕೂಡ ಅಷ್ಟೇ ನೀವು ನೋಡ್ತಾ ಇರ್ಬೋದು ಬ್ಯೂಟಿಫುಲ್ ಆಗಿರುವಂತಹ ಪಿಂಕ್ ಡ್ರೆಸ್ ಜೊತೆಗೆ ಇಲ್ಲಿಯೂ ಕೂಡ ಹಾಗೆ ಪರ್ಪಲ್ ಕಲರ್ನ ಸೆಟಪ್ 3 ಡ್ರೆಸ್ ಇದೆ. ಎಲ್ಲವೂ ಕೂಡ ನಿಮಗೆ ಅಪ್ ಟು 50% ಡಿಸ್ಕೌಂಟಲ್ಲಿ ಸಿಗುತ್ತೆ. ಸೊ ಹಾಗಾಗಿ ಬೇಗ ಬನ್ನಿ. ಈ ವಿಡಿಯೋ ನೋಡ್ತಾ ಇದ್ರೆ ನೀವು ತಡ ಮಾಡೋದು ಬೇಡ. ನೀವು ನೋಡ್ತಾ ಇರ್ಬೋದು ಮೆರೂನ್ ಕಲರ್ನ ಚೂಡಿದಾರ್ ಸೆಟ್ ನಿಜವಾಗ್ಲೂ ನಾನು ಹೇಳ್ತೀನಿ ಪಕ್ಕಾ ಕ್ವಾಲಿಟಿ ವೈಸ್ 100% ಇದೆ. ನೀವು ನೋಡ್ತಾ ಇರ್ಬೋದು ಬ್ಯೂಟಿಫುಲ್ ಆಗಿರುವಂತಹ ಮೆರೂನು ಸೆಟ್ ಕೋ ಡ್ರೆಸ್ ಅಂತಲೇ ಹೇಳ್ಬೋದು. ಪ್ಯಾಂಟ್ ಇದೆ, ಟಾಪ್ ಇದೆ, ಜೊತೆಗೆ ಶಾಲ್ ಕೂಡ ಇದೆ. ನೋಡಿ ಶಾಲ್ ಯಾವ ಥರ ಇದೆ ನೋಡಿ, ಬ್ಯೂಟಿಫುಲ್ ಆಗಿರುವಂತಹ ಶಾಲ್, ಈ ಥರ ಶಾಲ್ ಇದೆ. ಸೊ ಇದರ ರೇಟ್ ನಿಮಗೆ ತುಂಬ ಕಡಿಮೆ ರೇಟಿಗೆ ಸಿಗುತ್ತೆ, 1850. ಇದರ ಮೇಲೆ ನಿಮಗೆ ಅಪ್ ಟು 50% ಡಿಸ್ಕೌಂಟ್ ಸಿಗುತ್ತೆ. ಸೊ ನೀವು ಕೌಂಟ್ ಮಾಡ್ಕೊಳ್ಳಿ ಎಷ್ಟಾಗತ್ತೆ ಅಂತೇಳಿ ಅಂತ. ಸೊ ಹಾಗಾಗಿ ಈ ಒಂದು ಚಾನ್ಸನ್ನು ನೀವು ಮಿಸ್ ಮಾಡ್ಕೊಳ್ಬೇಡಿ. ಯಾಕೆಂತ ಹೇಳಿದರೆ ನೀವು ನಾಳೆ ಹೋಗೋಣ ಅಂತ ಹೇಳಿದರೆ ಕಲೆಕ್ಷನ್ ಮುಗ್ದು ಹೋಗುತ್ತೆ.
ನಾನು ಐಸಿರಿ ಸಿಲ್ಕ್ಸಿಂದ ಇಷ್ಟು ಸ್ಯಾರಿಗಳನ್ನು ಪರ್ಚೇಸ್ ಮಾಡಿದೆ. ನಿಜವಾಗ್ಲೂ ನನಗೆ ಈ ಒಂದು ಐಸಿರಿ ಸಿಲ್ಕ್ಸ್ನಲ್ಲಿ ಎಲ್ಲ ಸ್ಯಾರಿಗಳು, ಡ್ರೆಸ್ಗಳು ಇಷ್ಟ ಆಯಿತು. ಜೊತೆಗೆ ಅಪ್ ಟು 50% ಡಿಸ್ಕೌಂಟ್ ಕೊಡ್ತಾ ಇದ್ದಾನೆ ಅಂತ ಹೇಳಿದರೆ ನಿಜವಾಗ್ಲೂ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ತಡ ಮಾಡಬೇಡಿ, ಬೇಗ ಬನ್ನಿ. ನಮ್ಮ sullia ದ KSRTC bus ಸ್ಟ್ಯಾಂಡ್ನ ಹತ್ತಿರವಿರುವಂತಹ sullia ಸೆಂಟರ್ನ ಸೆಕೆಂಡ್ ಫ್ಲೋರ್ನಲ್ಲಿ ಈ ಐಸಿರಿ ಸಿಲ್ಕ್ಸ್ ಕಳೆದ ಹಲವು ವರ್ಷಗಳಿಂದ ಕಾರ್ಯನಿರ್ವಹಿಸ್ತಾ ಜನರ ಮನ ಗೆಲ್ತಾ ಇದೆ. ಸೊ ಹಾಗಾಗಿ ಈ ವಿಡಿಯೋ ಇವತ್ತು ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ನಾನು ಅನ್ಕೊಳ್ತೀನಿ. ಸೊ ಹಾಗಾಗಿ ಕ್ಯಾಂಪರ್ಸನ್ ಕೌಶಿಕ್ ರಾಮ್ ಜೊತೆ ನಾನು ಪೂಜಾಶ್ರೀ ವಿತೇಶ್ ಕೋಡಿ, Suddi News Sullia.